Audio Jungle.
ಸಿಎಂ ವಿರುದ್ಧ ಎಫ್ಐಆರ್ ಆಗಿರುವುದನ್ನ ಕೇಳ್ತೀರಾ? ಕುಮಾರಸ್ವಾಮಿ ಮೇಲೆ ಎಫ್ಐಆರ್ ಆಗಿ ಬೇಲ್ ಮೇಲೆ ಹೊರಗೆ ಇದ್ದರೂ ಅದನ್ನು ಯಾರು ಕೇಳದೇ ಇಲ್ವಲ್ಲ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಕೆಎನ್ ರಾಜಣ್ಣ ಗುಡುಗಿದರು. ತಾಲೂಕಿನ ಗೊರೂರಿನಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿ, ಕುಮಾರಸ್ವಾಮಿ ಅವರು ಅಧಿಕಾರದಲ್ಲಿ ಇದ್ದಾರೆ, ಕೇಂದ್ರದಲ್ಲಿ ಮಂತ್ರಿಯಾಗಿದ್ದಾರೆ, ಎಫ್ಐಆರ್ ಆಗಿ ತನಿಖೆ ಮಾಡಲು ಹೇಳಿದ್ದಾರೆ. ತನಿಖೆಯಲ್ಲಿ ಅರ್ಜಿದಾರನದ್ದು ಸರಿ ಇದೆಯಾ ತಪ್ಪಿದೆಯಾ, ಇವರ ವಾದ ಸರಿ ಇದೆಯಾ ಅನ್ನೋದು ಗೊತ್ತಾಗುತ್ತದೆ. ಈಗಾಗಲೇ ಲೋಕಾಯುಕ್ತದಲ್ಲಿ ಎಫ್ಐಆರ್ ಆಗಿದೆ, ನಾಲ್ಕು ಟೀಮ್ ಆಗಿದೆ. ಡಿಸೆಂಬರ್ ಇಪ್ಪತ್ನಾಲ್ಕರೊಳಗೆ ವರದಿಯನ್ನು ಕೊಡಬೇಕು. ಅವರು ಕಾನೂನಿನ ಅನ್ವಯದಲ್ಲಿ ಏನೇನು ಕ್ರಮ ತೆಗೆದುಕೊಳ್ಳಬೇಕು ತೆಗೆದುಕೊಳ್ಳುತ್ತಾರೆ. ಎಷ್ಟು ಜನರ ಮೇಲೆ ಎಫ್ಐಆರ್ ಇದ್ದು ಕೋರ್ಟ್ನಲ್ಲಿ ಚಾರ್ಜ್ ಶೀಟ್ ಫೈಲ್ ಮಾಡಿ ಬೇಲ್ ತೆಗೆದುಕೊಂಡಿರೋ ರಾಜ್ಯದಲ್ಲಿ ಕೇಂದ್ರದಲ್ಲಿ ಎಷ್ಟು ಜನ ಇದ್ದಾರೆ? ಹಾಲಿ ಕೇಂದ್ರ ಸರ್ಕಾರದಲ್ಲಿ ಎಷ್ಟು ಜನ ಇದ್ದಾರೆ? ಎಫ್ಐಆರ್ ಆದ ಕ್ಷಣಕ್ಕೆ ಅವರು ತಪ್ಪಿತಸ್ಥ ಅಂತ ಆಗಲ್ಲ. ದೂರು ಬಂದಿದೆ, ದೂರಿನ ಬಗ್ಗೆ ಸತ್ಯಾಸತ್ಯತೆ ಪರಿಶೀಲನೆ ಮಾಡಲು ಕಾನೂನಿನ ಕ್ರಿಯೆ ನಡೆಯುತ್ತಿರುವುದರಿಂದ ಅದಕ್ಕೆ ದೊಡ್ಡ ಮಹತ್ವ ಕೊಡುವುದು ಬೇಡ. ಕುಮಾರಸ್ವಾಮಿ ಮೇಲೆ ಕೇಸಿದೆ, ಬೇಲ್ ತಗೊಂಡಿದ್ದಾರೆ, ಚಾರ್ಜ್ ಶೀಟ್ ಆಯ್ತು, ಕೋರ್ಟ್ನಿಂದ ಸಮನ್ಸ್ ಬಂತು, ಆಮೇಲೆ ಬೇಲ್ ತೆಗೆದುಕೊಂಡಿದ್ದಾರೆ, ಎಷ್ಟು ಹಂತ ಮುಂದೆ ಹೋಗಿದ್ದಾರೆ, ಅದನ್ನು ಯಾರು ಮೀಡಿಯಾದಲ್ಲಿ ಪ್ರಸ್ತಾಪ ಮಾಡಿಲ್ಲ. ಯಾರ ಮೇಲೆ ಎಫ್ಐಆರ್ ಇಲ್ಲ ಹೇಳಿ ಎಂದು ಗುಡುಗಿದರು. ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ವಿರುದ್ಧ ಎಡಿಜಿಪಿ ಪತ್ರ ಬರೆದ ವಿಚಾರವಾಗಿ ಮಾಧ್ಯಮದವರ ಪ್ರಶ್ನೆಯೊಂದಕ್ಕೆ ಉತ್ತರಿಸಿ ಎಡಿಜಿಪಿ ಅವರಿಗೆ ಹಂದಿಗಳು ಅಂತ ಹೇಳಿದ್ದಾರೆ. ಸಗಣಿಯವನ ಹತ್ತಿರ ಸರಸ ಆಡಬಾರದು, ಗಂಧದವನ ಜೊತೆ ಗುದ್ದಾಡಿ ಅಂತ ನಾವು ಹಳ್ಳಿಯಲ್ಲಿ ಹೇಳಲ್ವಾ? ಜಾರ್ಜ್ ಬರ್ನಾಡ್ ಶಾ ಅವರು ಹೇಳಿದ್ದನ್ನು ಹೇಳಿದ್ದಾರೆ, ಅದರಲ್ಲಿ ದೊಡ್ಡದಾಗಿ ಅರ್ಥೈಸೋದು ಏನಿದೆ? ತನಿಖಾ ಅಧಿಕಾರಿಗಳು ಯಾವ ಬೆದರಿಕೆಗೆ ಹೆದರುವುದು ಬೇಡ, ನಾನು ರಕ್ಷಣೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅವರು ಯಾರಿಗೆ ಹೇಳಿದ್ದಾರೆ ಹೇಳಿ? ಕುಮಾರಸ್ವಾಮಿ ವಿರುದ್ಧ ಅಂತ ಎಲ್ಲಿದೆ? ಅದರಲ್ಲಿ ಕುಮಾರಸ್ವಾಮಿ ಉಲ್ಲೇಖ ಇಲ್ಲ. ಹಂದಿಗಳು ಅಂತ ಯಾರಿಗೆ ಹೇಳಿದ್ದಾರೆ ಎಂದು ಪ್ರಶ್ನೆ ಮಾಡಿದರು. ಸಿಬಿಐ ಗುಪ್ತ ತನಿಖೆ ಅಧಿಕಾರ ಮೊಟಕುಗೊಳಿಸಿರುವ ವಿಚಾರವಾಗಿ ಪ್ರಶ್ನೆಯೊಂದಕ್ಕೆ ಉತ್ತರಿಸಿ, ಇದು ನಿರಂತರವಾಗಿ ನಡೆಯುವಂಥದ್ದು. ಹಿಂದೆ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ದೇವರಾಜ ಅರಸು ವಾಪಸ್ಸು ತೆಗೆದಿದ್ದಾರೆ. ಬೇರೆ ಬೇರೆ ಮಂತ್ರಿಗಳು ಇದ್ದಾಗ ಈ ರೀತಿ ಪ್ರಕ್ರಿಯೆ ನಡೆದಿದೆ, ಹೊಸದಲ್ಲ. ಮುಂದೆ ಅಗತ್ಯತೆ ಬಿದ್ದರೆ ಮತ್ತೆ ತನಿಖೆ ಮಾಡಲು ಅವಕಾಶ ಕೊಡಬಹುದು. ಕರ್ನಾಟಕ ಸರ್ಕಾರ ಮಾಡಿದೆ ಅಂತ ಅಲ್ಲ, ಬಿಜೆಪಿ ಅಧಿಕಾರದಲ್ಲಿರುವ ಎಷ್ಟು ಕಡೆ ವಾಪಸ್ ತೆಗೆದುಕೊಂಡಿರುವುದಿಲ್ಲ ಎಂದರು. ಇಲ್ಲಿ ಮಾಡಿದ್ರೆ ಮಾತ್ರ ದೊಡ್ಡದು ಅಂತ ಮೋದಿಯವರು ಮಾತಾಡ್ತಾರೆ, ಹರಿಯಾಣ ಎಲೆಕ್ಷನ್ ಅಲ್ಲಿ ಮಾತಾಡ್ತಾರೆ. ಮಹಾನ್ ತಪ್ಪು ಮಾಡಿದ್ದಾರೆ ಅಂತ ಬಿಂಬಿಸುವುದು ಸರಿಯಲ್ಲ. ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕೆಂಬ ಬಿಜೆಪಿ ನಾಯಕರ ಹೇಳಿಕೆ ವಿಚಾರ ಮಾತನಾಡುತ್ತಾ, ಯಾರು ಬಿಜೆಪಿಯವರು ಹೇಳ್ತಾರೆ ಅವರು ಈ ಜಾಗದಲ್ಲಿ ಎಷ್ಟು ದಿನ ಇರ್ತಾರೆ? ಜಾತಿಗಣತಿ ಜಾರಿ ಬಗ್ಗೆ ಸಿಎಂ ಹೇಳಿಕೆ ವಿಚಾರ ಮಾತನಾಡಿ, ಸಿಎಂ ಅವರು ಹೇಳಿದ ಮೇಲೆ ನಾವು ಭಿನ್ನಾಭಿಪ್ರಾಯ ಹೇಳುವುದಿಲ್ಲ, ಅವರು ಹೇಳಿದ್ದಾರೆ ನಾವು ಒಪ್ಪಿದ್ದೇವೆ. ಎರಡ್ ಸಾವಿರದ ಹದಿಮೂರರಲ್ಲಿ ಆಗಿದ್ದು ಈಗ ವರದಿ ಕೊಟ್ಟಿದ್ದಾರೆ. ಕ್ಯಾಬಿನೆಟ್ ಮುಂದೆ ಬಂದು ಅದನ್ನು ಒಪ್ಪಿಕೊಳ್ಳಬಹುದು ಅಂತ ನಾನು ಅನ್ಕೊಂಡಿದ್ದೀನಿ.
ಷಡ್ಯಂತ್ರ ನಡೆಯೋದಿಲ್ಲ ಅಂತಲೂ ಕೂಡ ಹೇಳ ಅವರು ಹೇಳೋಕ್ಕಾಗೋದಿಲ್ಲ. ಅದರಿಂದ ಎಲ್ಲ ಕಡೆ ಇದ್ದ ರಾಜಕಾರಣದಲ್ಲಿ ಇವೆಲ್ಲ ಇದ್ದಂಥದ್ದೇ. ಅದಕ್ಕೋಸ್ಕರ ಎಲ್ಲರೂ ಅವರವರು ಅಧಿಕಾರ ಪಡಿಬೇಕು ಅಂತಕ್ಕಂಥ ದೃಷ್ಟಿನಲ್ಲಿ ಎಲ್ಲ ಪಾರ್ಟಿಯವರು ಪ್ರಯತ್ನ ಮಾಡ್ತಾರೆ. ಮತ್ತು ಎಲ್ಲ ರಾಜಕೀಯ ಮುಖಂಡರುಗಳು ಕೂಡ ಅಧಿಕಾರಕ್ಕೆ ಬರಬೇಕು ಅಂತ ಆಸೆ ಪಡ್ತಾರೆ. ಅದರಲ್ಲಿ ಏನೂ ತಪ್ಪೇನಿಲ್ಲ.
ಅಂತೇಳಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದು ಹಿಂದುಳಿದವರ ಧರ್ಮ
ನಾನು ಅದಲ್ಲ ರೀ, ಹಂಗೆ ಹೇಳಿಲ್ಲ ಅವರು. ಹಿಂದೂ ಧರ್ಮ ಅಲ್ಲ ಅಂತ ಹೇಳಿಲ್ಲ ಅವರು. ನೀವು ಸರಿಯಾಗಿ ಹೇಳೋದಿಲ್ಲ.
ಹೇಳಿ ಹೇಳಿದೆ ಸರ್.
ಅವ್ರು ಹೇಳಿರೋದು ಏನು ಹೇಳಿದ್ದಾರೆ?
ಹಿಂದೂ ಧರ್ಮನೇ ಅಲ್ಲ, ಹಿಂದುಳಿದ
ನೋ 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 ಅದು ಹಿಂದೂಗಳ ಧರ್ಮ ಅಂತಲೂ ಹೇಳಿಲ್ಲ ಅವರು, ಬ್ರಾಹ್ಮಣರುಗಳ ಧರ್ಮ ಅಂತ ಹೇಳಿರೋದು. ಸರಿಯಾಗಿ ಕೇಳ್ಕೊಂಡು ಹೇಳ್ರಿ, ನಮಗೆ ತಪ್ಪು ಹೇಳ್ಬಿಟ್ಟು ನಮ್ಮ ಕೈಲಿ ಯಾಕೆ ಹೇಳಿಸ್ತೀರಾ? ರೀ ರೀ ಅವ್ರು ಹೇಳಿರೋದು ಅದು ಹಿಂದೂಗಳ ಧರ್ಮ ಅಂದರೆ ಬ್ರಾಹ್ಮಣರ ಧರ್ಮ ಅಂತ ಹೇಳಿರೋದು. ಅದು ಅವ್ರ ಅಭಿಪ್ರಾಯ, ಅದಕ್ಕೆ ನನ್ನ ರಿಯಾಕ್ಷನ್ ಇಲ್ಲ. ಓಕೆ, ಬ್ರಾಹ್ಮಣರ ಧರ್ಮ ಅಂತ ಅವ್ರು ಹೇಳಿರೋದು ಅಲ್ವೇನ್ರಿ? ಹಾಂ, ನಾನು ಭಗವಾನ್ದು ಪೂರ್ತಿ ಕೇಳಿದ್ದೀನಿ ನಿನ್ನೆ. ಅವರು ಏನು ಹೇಳ್ತಾ ಇದ್ರು, ಹಿಂದೂ ಧರ್ಮ ಅಂತ ಹೇಳಿದ್ರೆ ಇದು ಯಾವುದೇ ಧರ್ಮ ಅಂತ ನಾನು ಒಪ್ಪೋದಿಲ್ಲ, ಇದು ಬ್ರಾಹ್ಮಣರ ಧರ್ಮ ಇದು ಅಷ್ಟೇ, ಇದು ಹಿಂದೂ ವರ್ಗಗಳ ಧರ್ಮ ಅಲ್ಲ ಅಂತ ಅವ್ರು ಹೇಳ್ತಾ ಇದ್ರು. ಅವ್ರ ಅಭಿಪ್ರಾಯ ಇದೆ, ಅದ್ರ ಬಗ್ಗೆ ನಮ್ಮ ಅಭಿಪ್ರಾಯ ಯಾವುದೂ ಇಲ್ಲ.
ಇದೇ ವೇಳೆ ಸಂಸದ ಶ್ರೇಯಸ್ ಎಂ ಪಟೇಲ್, ಶಾಸಕ ಕೆಎಂ ಶಿವಲಿಂಗೇಗೌಡ ಇತರರು ಉಪಸ್ಥಿತರಿದ್ದರು. Srinivas, TV forty six Malenadu news, Hassan.